ಈ ಸ್ವತ್ತು ಯಾರೇ ನೋಡ್ತೀರ ನಾವು ಇಲ್ಲಿ?
ಅಲ್ಲ, ತಾಲೂಕ್ ಪಂಚಾಯತ್
ತಾಲೂಕ್ ಪಂಚಾಯತ್ ಈ ಸ್ವತ್ತು ಯಾರು?
ಪ್ರಕಾಶ್
ಹಾ, ನೀವ ಈ ಸ್ವತ್ತು ನೋಡ್ತಾ ಇರೋದು? ಹಾ, ಕಂಪ್ಲೇಂಟ್ ಇಲ್ವಾ? ಯಾಕೆ ನನ್ನ ಹತ್ರ ಇದಾವಲ್ಲ, ಎಷ್ಟು ಸರಿ ಎಷ್ಟು ಗೋಳಿಕೊಂತಾರೆ ಈ ಸ್ವತ್ತು ಕೊಡಕ್ಕೆ?
ವಾಪಸ್ ಮಾಡಲಿ.
ಆಯ್ತಪ್ಪ, ನಾನು ಹೇಳಿದ್ದೇನೆ ಇನ್ನೊಬ್ಬರು ಬರ್ಕೊಡೋಕೆ ಬರ್ಕೊಡಕ್ ಆಗ್ತದೇನೆ? ಇಲ್ಲ, ಹಿಂಬರ ಕೊಡು, ನಾವು ಮುಂದಿನ ಮುಂದಿನ ನಾವು ನೋಡ್ಕೋತೀವಿ. ಒಂದ್ ಲಕ್ಷ, ಎರಡು ಲಕ್ಷ, ರಾಮನಾಪುರದಲ್ಲಿ ಎರಡು ಲಕ್ಷ ಇಸ್ಕೊಂಡು ಏನ್ರಿ? ಯಾರು ರಾಮನಾಪುರ ಪಿ ಡಿ ಒ ಸೆಕ್ರೆಟರಿ? ಎಲ್ಲಿ ಎದ್ದೇಳೆ ಮೇಲೆ ಯಾರ ಸೆಕ್ರೆಟರಿ?
ಯಾರು? ರಾಮನಾಥಪುರ ಯಾರು
ಕೊಳಲಗೋಡು ಕೊಳಲಗೋಡು
ಆ ಎಲ್ಲಾರು ಇರ್ಲಿ,
ಬಂದಿಲ್ವಾ?
ಫಸ್ಟು ಎಲ್ಲ ಪಿ ಡಿ ಯಾರಪ್ಪ? ಎರಡು ಎರಡು ಲಕ್ಷ ನಾನು ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ದೀನಿ, ವಾಪಸ್ ದುಡ್ಡು ಕೊಡ್ಬೇಕು ಅಂತ, ಕೊಟ್ಟೆ ಇಲ್ಲ.
ಏನು ಎರಡೆರಡು ಲಕ್ಷ ಬಡವರು
ಏ ನಮ್ ಜನನೂ ಅಷ್ಟೇ, ಹೇಳಿದ್ರೆ ಯಾಕ್ರಿ ಕೊಡ್ಬೇಕು ಅಂತ ಕೇಳಕ್ ಹೋಗಲ್ಲಪ್ಪ, ಹೇಳ್ಕೊಟ್ರುವೆ.
ಕೆಲಸ.
ಈಗ ಈ ಸೊತ್ತು ನಮ್ಮ ಅಪ್ಪನ ಮನೆ ಸೊತ್ತು ತಾನೇ ಕೇಳೋದು, ಅವ್ನಿಗೆ ಯಾಕೆ ಕೊಡ್ಬೇಕು ದುಡ್ಡ? ಏಯ್ ಏನ್ರಿ ಇದೆಲ್ಲ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್?
ಏನ್ರಿ?
ಇಲ್ಲ ಸರ್.
ಏಯ್ ನಾನು ಲಾಸ್ಟ್ ಟೈಮ್ ಮಾತಾಡಿಲ್ವ ನಿಮ್ ಮೀಟಿಂಗ್ ಅಲ್ಲಿ?
ಎಲ್ಲಪ್ಪ?
ಹಾ, ಏ ರಾಮನಾಪುರ ಬರ,
ಏ ರಾಮನಾಥಪುರ ಬಿಡಿ. ಎಷ್ಟು ಈ ಸ್ವತ್ತು ಮಾಡಿರೋದು ಇದುವರೆಗೂ ನೀನು ಒಂದು ವರ್ಷದಿಂದ?
ಒಂದು ವರ್ಷದ ಈ ಸ್ವತ್ತು ಎಷ್ಟಾಗಿದೆಯಪ್ಪ? ಈ ಸ್ವತ್ತು ಎಷ್ಟಾಗಿದೆ?
ಮುನ್ನೂರು ಚೀಲ ಆಯ್ತು.
ಹಾ, ಮುನ್ನೂರು ಚಿಲ್ಲರೆ ಆಯ್ತು.
ಮುನ್ನೂರು.
ನಾನು ಲಾಸ್ಟ್ ಟೈಮ್ ಒಂದು ಈ ಮೀಟಿಂಗ್ ಅಲ್ಲಿ ಒಂದು ಕಂಪ್ಲೇಂಟ್ ಮಾಡಿದೆ ಗೊತ್ತಾ? ಈ ಸ್ವತ್ತು ಒಬ್ಬಂದು ಪೆಟ್ರೋಲ್ ಬಂಕ್ ಇತ್ತಲ್ಲ, ಯಾವ್ದದು ಹೆಸರು ಹೇಳಿದ್ನಲ್ರಿ, ಮೇಷ್ಟ್ರು ಬಾಬಾ ಅವನು.
ಹಾಂ, ಜನಾರ್ದನ್ ಜನಾರ್ದನ್ ಜನಾರ್ದನ್
ಆ ಜನಾರ್ದ, ಹಾ ದುಡ್ಡು ವಾಪಸ್ ಕೊಡಿಸ್ತಾ ಅವನಿಗೆ?
ಅವ್ರದ್ದು ಅವ್ರು ಕ್ಲಿಯರ್ ಮಾಡ್ಬೇಕಾಯ್ತು. ನಾನು ಅವ್ರು ಮಾತಾಡಿಲ್ಲ. ಆಮೇಲೆ ನೀವು ಹೇಳ್ತಾರೆ
ರೇ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ನಾನು ದುಡ್ಡು ವಾಪಸ್ ಕೊಡ್ಬೇಕಲ್ಲ.
ಅದು ಅವರು ಇದು ಮಾಡ್ತಾರೆ. ನಾನು ಅದಕ್ಕೆ ಹೋಗಲೇ ಇಲ್ಲ, ನಾನು ಭೇಟಿ ಆಗಲೇ ಇಲ್ಲ ನಾನು.
ನೋಡಿ
ಇಲ್ಲ, ಅವತ್ತು ಜನಸ್ಪಂದನದಲ್ಲಿ ತಾವು ಮಾತಾಡಿದ್ರಿ ಸರ್.
ಅಲ್ಲಪ್ಪ, ಯಾರು ಇಸ್ಕೊಂಡಿರೋದು?
ಅಲ್ಲ ಸರ್, ಜನಸ್ಪಂದನದಲ್ಲಿ ತಾವು
ಹೇಳ್ರಿ, ಜನಸ್ಪಂದನದಲ್ಲಿ ಕನ್ಸೆಲ್ಲ ಹೇಳಿದ್ದೀನಿ
ಮಾತಾಡ
ಏ ಯಾರು
ಅವನಿಗೆ.
ಸೆಕ್ರೆಟರಿ
ಅದೇ
ಯಾರು ಸೆಕ್ರೆಟರಿ? ಯಾರು
ಸೆಕ್ರೆಟರಿ ಚೆಲುವಮೂರ್ತಿ ಸರ್.
ಈ ಸ್ವತ್ತು ಮಾಡ್ಲಿಕ್ಕೆ ಸೆಕ್ರೆಟರಿ ಪವರ್ ಇದೆಯಾ ನಿಮಗೆ?
ಅವರು
ಎಲ್ಲ ಫಸ್ಟ್ ಲಾಗಿನ್ ಅವ್ರು ಹಾಂ,
ಫಸ್ಟ್ ಲಾಗಿನ್ ಅವನು, ಫಸ್ಟ್ ಲಾಗಿನ್ ನಾನು ಎರಡು ಲಕ್ಷ ರೂಪಾಯಿ ಇಸ್ಕೊತಾನೆ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ಅವತ್ತು
ಏಯ್ ಏನ್ ಮಾತಾಡ್ತೀಯ? It is an open meeting.
ಎಲ್ಲ ಮಾತಾಡಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸರ್
ಏ ಒಂದ್ ನಿಮಿಷ ರೀ, ಸೆಕ್ರೆಟರಿ ನಿಮ್ಮ ಅಂಡರಿಗೆ ಬರ್ತಾರಲ್ಲ ನಿಮ್ಮ ಆಫೀಸಲ್ಲಿ, ಮತ್ತೆ
ಜನಸ್ಪಂದನ ಸರ್.
ಬರ್ತಾರೆ ಸರ್.
ಎಂಕ್ವೈರಿ ಮಾಡ್ಬೇಕಲ್ಲ.
ಮಾತಾಡೋದು ಸರ್. ಆಮೇಲೆ ಸಾಹೇಬ್ರು ಹೇಳಿದ್ಮೇಲೆ ಹೇಳ್ದೆ, ನೀವು ಹೋಗಿ ಮಾತಾಡಿ ಅಂತ ಅಂದ್ಬಿಟ್ಟು ಅವರೆಲ್ಲ ಮಾತಾಡ್ಕೊಂಡು ಹೊರಟರು ಸರ್.
ಸಾಲ್ವ್ ಆಗಿಲ್ಲ ನನಗೆ.
ಹಾಂ
ಅವನು ಇವನಿದಾನಲ್ಲ ನೊಂದು ವ್ಯಕ್ತಿ, ಅವನು ಬಂದು ನನಗೆ ಹೇಳ್ಬೇಕು.
ಹಾಂ ಹಾಂ ಜನಾರ್ದನ್ ಜನಾರ್ದನ್.
ಇಲ್ಲದೆ ಇದ್ರೆ ಜನಾರ್ದನ್ ಬಂದು ಹೇಳ್ಬೇಕು ನನಗೆ. ಇಲ್ಲದೆ ಇದ್ರೆ ನಿನ್ ಮೇಲೂ ಕ್ರಮ.
ಸರ್, ಇನ್ನೊಂದು ಸರ್, ಸರ್ ರಾಮನಾಥಪುರದ್ದು.
ಮಾತಾಡ್ರಿ ದಯವಿಟ್ಟು.